ದೇಶದ ಮುಖ್ಯಮಂತ್ರಿಗಳ ಅಂದರೆ ನಮ್ಮ ದೇಶದಲ್ಲಿರುವಂತಹ ಸಿಎಂಗಳ ಆಸ್ತಿ ವಿವರವನ್ನು ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಅಂದರೆ ADR ಬಿಡುಗಡೆ ಮಾಡಿದೆ. ಇದರಲ್ಲಿ ದೇಶದ ಮೂರನೇ ಅತ್ಯಂತ ಶ್ರೀಮಂತ ಯಾರು ಗೊತ್ತಾ? ಅದು ನಮ್ಮ ಸಿಎಂ, ನಮ್ಮ ಕರ್ನಾಟಕದ CM Siddaramaiah ಅವರು. ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು 51 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯೊಂದಿಗೆ ಆಗಲೇ ಹೇಳಿದಂತೆ ಶ್ರೀಮಂತ ಸಿಎಂಗಳ ಪಟ್ಟಿಯಲ್ಲಿ ಮೂರನೇ ಸ್ಥಾನದಲ್ಲಿ ರಾರಾಜಿಸ್ತಾ ಇದ್ದಾರೆ. ಇನ್ನು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಎನ್ Chandrababu Naidu ಅವರ ಆಸ್ತಿ ಎಷ್ಟು ಗೊತ್ತಾ? 931 ಕೋಟಿ ರೂಪಾಯಿ. ಇವರು ಭಾರತದ ಅತ್ಯಂತ ಶ್ರೀಮಂತ ಮುಖ್ಯಮಂತ್ರಿ. ಆದರೆ ಪಶ್ಚಿಮ ಬಂಗಾಳದ ಮಮತಾ ಬ್ಯಾನರ್ಜಿಯವರು ಯಾವುದಕ್ಕೂ ಕೂಡ ಎಂತ ಹೇಳಿದ್ರೆ ಹೆದರದೆ ನರೇಂದ್ರ ಮೋದಿ ಅವ್ರ ವಿರುದ್ಧ ಆಗಿರ್ಬೋದು, ಯಾರ ವಿರುದ್ಧವಾಗಿ ಕೂಡ ಮಾತಾಡೋಕ್ಕೆ ಒಂಚೂರು ಮುಲಾಜೆ ತೋರಿಸದೆ ಮಾತನಾಡುವಂತಹ ಮಮತಾ ಬ್ಯಾನರ್ಜಿಯವರ ಆಸ್ತಿ ಎಷ್ಟು ಗೊತ್ತಾ? ಕೇವಲ 15 ಲಕ್ಷ ರೂಪಾಯಿಗಳೊಂದಿಗೆ ಅತ್ಯಂತ ಪೂವರ್ ಅಂದರೆ ಬಡವ ಸಿಎಂ ಅಂತ ಬಡವ ಸಿಎಂ ಆಗಿ ಈ ಪಟ್ಟಿಯಲ್ಲಿ ಗುರುತಿಸಿಕೊಂಡಿದ್ದಾರೆ. ಇನ್ನು ರಾಜ್ಯ ವಿಧಾನಸಭೆಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಂದ ಪ್ರತಿ ಮುಖ್ಯಮಂತ್ರಿಯವರ ಒಂದು ಸರಾಸರಿಯ ಆಸ್ತಿಯನ್ನು ತೆಗೆದು ನೋಡಿದ್ರೆ 52.59 ಕೋಟಿ ರೂಪಾಯಿ ಅಂತ ವರದಿ ಹೇಳಿದೆ. ಇನ್ನು ಭಾರತದ ತಲಾ ನಿವ್ವಳ ರಾಷ್ಟ್ರೀಯ ಆದಾಯ ಅಥವಾ NNI 2023 ಹಾಗೆ 24ಕ್ಕೆ ಸರಿಸುಮಾರು ಎಷ್ಟು ಜಾಸ್ತಿ ಆಗಿದೆ ಅಂತ ಅಂದರೆ 1,85,854 ಆಗಿದ್ದಾರೆ. ಇನ್ನು ಮುಖ್ಯಮಂತ್ರಿಯವರ ಸರಾಸರಿ ಸ್ವ ಆದಾಯ ಅಂದರೆ ತಮ್ಮದೇ ಆದಾಯವನ್ನು ನೋಡಿದ್ರೆ 13,64,310 ಆಗಿದೆ. ಇದು ಭಾರತದ ಸರಾಸರಿ ತಲಾ ಆದಾಯಕ್ಕಿಂತ 7.3 ಪಟ್ಟು ಹೆಚ್ಚು ಅಂತಲೇ ಹೇಳಬಹುದು. ಇನ್ನು ಅರುಣಾಚಲ ಪ್ರದೇಶದ Prema Kandu ಅವರು ಒಟ್ಟು 332 ಕೋಟಿ ರೂಪಾಯಿ ಆಸ್ತಿಯೊಂದಿಗೆ ಎರಡನೇ ಶ್ರೀಮಂತ ಮುಖ್ಯಮಂತ್ರಿ, ಎರಡನೇ ಶ್ರೀಮಂತ ಸಿಎಂ ಆಗಿ ಈ ಪಟ್ಟಿಯಲ್ಲಿ ಕಾಣಿಸ್ಕೊಂಡಿದ್ದಾರೆ. ಇನ್ನು 55 ಲಕ್ಷ ಆಸ್ತಿಯನ್ನು ಹೊಂದಿರುವಂತಹ ಜಮ್ಮು ಮತ್ತು ಕಾಶ್ಮೀರದ ಮುಖ್ಯಮಂತ್ರಿ ಒಮರ್ ಅಬ್ದುಲ್ಲಾ ಅವರು ಪಟ್ಟಿಯಲ್ಲಿ ಎರಡನೇ ಬಡ ಸಿಎಂ ಆಗಿ ಗುರುತಿಸಿಕೊಂಡಿದ್ದಾರೆ. ಇನ್ನು 1 ಕೋಟಿ ರೂಪಾಯಿಗಳೊಂದಿಗೆ ಅಂದರೆ 1 ಕೋಟಿ ರೂಪಾಯಿ ಆಸ್ತಿಯನ್ನು ಹೊಂದಿರುವ ಪಿಣರಾಯಿ ವಿಜಯನ್ ಮೂರನೇ ಸ್ಥಾನದಲ್ಲಿದ್ದಾರೆ. ಇನ್ನು ಕಂಡು ಅವರು, ಇವರಿಗೆ ಆಸ್ತಿ ಎಷ್ಟಿದೆ ಅಂತ ಹೇಳಿದ್ರೆ Prema Kandu ಅವರಿಗೆ 332 ಕೋಟಿ ರೂಪಾಯಿ, ಆದರೆ ಅವರ ಆ ಸಾಲ 180 ಕೋಟಿ ರೂಪಾಯಿಗಳಷ್ಟು, ಅದಕ್ಕಿಂತನೂ ಹೆಚ್ಚಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು CM Siddaramaiah ಅವರಿಗೆ 23 ಕೋಟಿ ರೂಪಾಯಿ, ಅದಕ್ಕಿಂತಲೂ ಅಂದರೆ 23 ಕೋಟಿ ರೂಪಾಯಿ ಅಂದಾಜು ಅವರಿಗೆ ಸಾಲ ಇದೆ. ಇನ್ನು ನಾಯ್ಡು ಅವರಿಗೆ 10 ಕೋಟಿ ರೂಪಾಯಿಗೂ ಹೆಚ್ಚಿನ ಸಾಲವನ್ನು ಹೊಂದಿದ್ದಾರೆ. ಒಟ್ಟಿನಲ್ಲಿ ಈ ಪಟ್ಟಿಯಲ್ಲಿ ಇದೀಗ ಸಿದ್ದರಾಮಯ್ಯನವರು, ನಮ್ಮ ಕರ್ನಾಟಕದ CM Siddaramaiah ನವರು ಮೂರನೇ ಅತಿ ಶ್ರೀಮಂತ ಸಿಎಂ ಆಗಿ ಗುರುತಿಸಿಕೊಂಡಿದ್ದಾರೆ. ಇದೊಂದು ರೀತಿಯಲ್ಲಿ ಏನಂತ ಹೇಳ್ತಾರೆ, ಸಿದ್ದರಾಮಯ್ಯನವರ ಆಸ್ತಿ ಎಷ್ಟಿರಬಹುದು ಅಂತ ಹೇಳಿ ಜನಸಾಮಾನ್ಯರಿಗೂ ತಿಳಿಲಿಕ್ಕೂ ಕೂಡ ಅವಕಾಶ ಆಗಿದೆ.